ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮಿತ್ತೆ ಕೂಡಲ ಸಂಗಮ ದೇವ. ನಮ್ಮ ದೇಶದಲ್ಲಿರುವಷ್ಟು ದೇವರುಗಳು ಬಹುಶಃ ಮತ್ತಾವ ದೇಶದಲ್ಲೂ ಇಲ್ಲ ಅಂತಂದರೆ ಉತ್ಪ್ರೇಕ್ಷೆ ಮಾತು ಆಗಲಿಕ್ಕಿಲ್ಲ. ನಿಜ ದೇವರು ಯಾವುದಂತನ್ನುವ ಸತ್ಯವನ್ನು ಜನಸಾಮಾನ್ಯ ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಅವರ ಬದುಕು ಸುಂದರವಾಗುವುದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಹನ್ನೆರಡನೇ ಶತಮಾನದ ಶರಣರು ದೇವರು ಅಂದರೆ ಯಾರು, ನಾವು ಕಲ್ಪಿಸಿಕೊಂಡ ದೇವರುಗಳು ದೇವರುಗಳೇ ಅನ್ನೋ ಬಗ್ಗೆ ತುಂಬ ಜಿಜ್ಞಾಸೆಯನ್ನು ಮಾಡಿದರು. ಅನುಭವ ಮಂಟಪದ ಆ ಶರಣರ ಒಡಗೂಡಿ ಚರ್ಚೆ ಮಾಡಿದರು. ಆ ಚರ್ಚೆ ಮಾಡಿದ ಪರಿಣಾಮವಾಗಿ ಹಲವಾರು ವಚನಗಳು ಅವತ್ತು ಬರೆಯಲ್ಪಟ್ಟವು. ಈ ಕೇವಲ ವಚನಗಳು ಬರೆಯಲ್ಪಡಲಲ್ಲ, ಅವು ಅತ್ಯದ್ಭುತವಾಗಿ ಹೊರಹೊಮ್ಮುವುದಕ್ಕೆ ಮೂಲ ಕಾರಣ ಅಂದರೆ ಶರಣರೆಲ್ಲ ಏನು ಹೇಳಿದರೋ ಅದನ್ನು ಅವರು ನಡೆದರು. ನಡೆಯೊಳಗಾಗಿ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸ ಕಟ್ಟಳೆ ನಿಮ್ಮ ಕೈಯಲ್ಲಿದೆ, ಒಂದು ಜವೆ ಕೊರತೆಯಾದಡೆ ಎನ್ನ ನದ್ದಿ ನೀನೆದ್ದು ಹೋಗುವನಂಥ ಮನೋಭಾವ ಆ ಎಲ್ಲ ಶರಣರಲ್ಲಿತ್ತು. ಹಾಗಾಗಿ ಆ ವಚನಗಳು ತುಂಬ ಸತ್ವಪೂರ್ಣವಾಗಿವೆ. ಅಂಬಿಗರ ಚೌಡಯ್ಯನವರು ನಾವು ಕಲ್ಪಿಸಿಕೊಂಡುವ ದೇವರುಗಳು ದೇವರುಗಳು ಅಲ್ಲ ಅಂತನ್ನುವುದನ್ನು ಅವರು ತಮ್ಮ ವಚನದ ಮೂಲಕ ಹೀಗೆ ಹೇಳ್ತಾರೆ. ಹಸುರ ಮಾಲೆಗಳಿಲ್ಲ, ಹಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮಭೂಷಣನಲ್ಲ, ವೃಷಭ ವಾಹನನಲ್ಲ, ಋಷಿಗಳೊಡ ಋಷಿಗಳೊಡನೆ ಇದ್ದಾತನಲ್ಲ, ಹೆಸಗುವ ಸಂಸಾರದ ಕುರುಹಿಲ್ಲದ ತಂಗೆ ಹೆಸರಾವುದಿಲ್ಲ ಎಂದ ಅಂಬಿಗರ ಚೌಡಯ್ಯ. ಇದು ಅತ್ಯಂತ ಸ್ಪಷ್ಟವಾಗಿದೆ. ನಾವು ಕಲ್ಪಿಸಿಕೊಂಡ ದೇವರುಗಳು ಆತನಿಗೆ ಅಸುರರ ಮಾಲೆಗಳಿವೆ, ತ್ರಿಶೂಲಗ ಡಮರುಗ ಇದೆ, ಬ್ರಹ್ಮ ಕಪಾಲವಿದೆ, ಭಸ್ಮಭೂಷಣನಾಗಿದ್ದಾನೆ, ಆತ ವೃಷಭ ವಾಹನನಾಗಿದ್ದಾನೆ, ಆತ ಋಷಿಗಳೊಡನೆ ಇದ್ದಾತನಾಗಿದ್ದಾನೆ. ಹೀಗಾಗಿ ನಮ್ಮ ಕಲ್ಪನೆಯ ದೇವರುಗಳು ಕೇವಲ ಕಲ್ಪನೆಯ ದೇವರುಗಳು ಹೊರತಾಗಿ ಅವು ದೇವರಲ್ಲ ಅನ್ನಂತ ಅನ್ನುವ ಮಾತನ್ನು ಅಂಬಿಗರ ಅಂಬಿಗರ ಚೌಡಯ್ಯ ಇಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಹಾಗಾದರೆ ದೇವರು ಅಂತನ್ನೋದು ಹೇಗಿದ್ದಾನೆ ಅಂತನ್ನೋದನ್ನು ಅಕ್ಕ ಮಹಾದೇವಿ ತಾಯಿ ತಮ್ಮ ಇನ್ನೊಂದು ವಚನದಲ್ಲಿ ಹೀಗೆ ಬಿಡಿಸಿ ಹೇಳ್ತಾರೆ. ನೆಲದ ಮರೆಯ ನಿಧಾನದಂತೆ, ನೆಲದಲ್ಲಿ ಸಂಪತ್ತಿದೆ, ಅದು ಕಾಣ್ತಾ ಇಲ್ಲ. ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ. ಫಲ ಇದೆ, ಮೇಲ್ನೋಟಕ್ಕೆ ಕಾಣ್ತದೆ, ರುಚಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆ ರುಚಿ ಕಾಣಬೇಕಾದ್ರೆ ಆ ಫಲವನ್ನು ನಾವು ಉಣ್ಣಬೇಕು. ಫಲವನ್ನು ಉಂಡಾಗಲೇ ಅದರ ರುಚಿ ಗೊತ್ತಾಗ್ತದೆ. ಹಾಗೆಯೇ ದೇವರ ಇರುವು ನೆಲದ ಮರೆಯ ನಿಧಾನದಂತೆ, ಫಲದ ಮರದ ರುಚಿಯಂತೆ, ಶಿಲೆಯ ಮರೆಯ ಹೇಮದಂತೆ. ಈ ಕಲ್ಲಿದೆ, ಕಲ್ಲಿನೊಳಗಡೆ ಹೇಮ ಇದೆ, ವಜ್ರ ಇದೆ, ಹೊನ್ನು ಇದೆ. ಅದು ಎಲ್ಲಿ ಗೊತ್ತಿದೆ? ಶಿಲದ ಮರೆಯ ಹೇಮದಂತೆ, ತಿಲದ ಮರೆಯ ತೈಲದಂತೆ. ಗಿಡಗಳ ಅನೇಕ ಗಿಡಗಂಟೆಗಳಿವೆ. ಆ ಗಿಡಗಂಟೆಗಳ ಒಳ ಒಡಲೊಳಗೆ ಆ ಒಳಗಡೆ ತೈಲ ಇದೆ. ಆ ತೈಲ ಮೇಲ್ನೋಟಕ್ಕೆ ಕಾಣೋದಿಲ್ಲ. ಆ ಸಿಪ್ಪೆ ತೆಗೆದಾಗ ಮಾತ್ರ ಆ ತೈಲ ನಮಗೆ ಕಾಣ ಸಿಗುತ್ತದೆ. ಮರದ ಮರೆಯ ತೇಜದಂತೆ ಮರದ ಮರೆಯಲ್ಲೂ ಕೂಡ ತೇಜತ್ವ ಇದೆ. ಆ ತೇಜತ್ವ ಸುಮ್ಮನೆ ಕಾಣೋದಿಲ್ಲ. ಅದು ಯಾವತ್ತು ಕಾಣುತ್ತಂದರೆ ಅದನ್ನು ಸಂಘರ್ಷಕ್ಕೆ ಈಡು ಮಾಡಿದಾಗ ಆ ತೇಜ ನಮಗೆ ಕಾಣುತ್ತದೆ. ಭಾವದ ಮರೆಯ ಬ್ರಹ್ಮವಾಗಿಪ್ಪ, ಈ ಭಾವನೆಗಳಿಂದ ಆಚೆಗೆ ಬ್ರಹ್ಮನಾಗಿರ್ತಕ್ಕಂಥ ಚನ್ನ ಮಲ್ಲಿಕಾರ್ಜುನನ ನಿಲುವ ನಿಲವನರಿಯಲಾಗದು. ನಾವು ಈ ನಿಲುವನ್ನು ಅರಿಬೇಕಾದ್ರೆ ಅದಕ್ಕೆ ಸರಿಯಾದಂಥ ಸ್ಪಂದನೆ, ಸರಿಯಾದಂಥ ಸಾಧನೆ, ಸರಿಯಾದಂಥ ಮಾರ್ಗವನ್ನು ಹುಡುಕಿದರೆ ಖಂಡಿತವಾಗಿಯೂ ಆ ದೇವರು ನಮ್ಮ ಕೈಗೆ ಎಟಕಲಿಕ್ಕೆ ಸಾಧ್ಯ ಇದೆ ಅಂತನ್ನೋದನ್ನು ಅಕ್ಕ ಮಹಾದೇವಿ ತಾಯಿ ಇಲ್ಲಿ ಹೇಳ್ತಾಳೆ. ಬಸವಣ್ಣವರು ಹೇಳುವುದು ಇನ್ನೊಂದು ರೀತಿಯಲ್ಲಿ, ಉದಕದೊಳಗೆ ಬೈಚಿಟ್ಟ ಬಯಕೆಯ ಕಿಚ್ಚಿನಂತಿದ್ದಿತು, ಉದಕದೊಳಗೆ ಬೈಚಿಟ್ಟ ಬಯಕೆಯ ಕಿಚ್ಚಿನಂತಿದ್ದಿತು. ನೀರಿನಲ್ಲಿಯೇ ಬೆಂಕಿ ಇದೆ. ಆ ಬೆಂಕಿಯನ್ನು ಯಾರಾದರೂ ಮೇಲ್ನೋಟಕ್ಕೆ ಕಾಣಲಿಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ. ಹಾಗೆ ದೇವರು ಇರುವು ಕೂಡ. ಸಸಿಯೊಳಗಣ ರಸದ ರುಚಿಯಂತಿದ್ದಿತು. ಸಸಿಗೆ ರಸದ ರುಚಿ ಇದೆ, ಅದನ್ನು ಸವಿದಾಗಲೇ ಅದು ಅರ್ಥ ಆಗ್ತದೆ. ಸವಿಯೋದಕ್ಕಿಂತ ಮುಂಚೆ ಆ ರುಚಿ ನಮಗೆ ಗೊತ್ತಾಗೋದಿಲ್ಲ. ಹಾಗೆ ನನೆಯೊಳಗಣ ಪರಿಮಳದಂತಿದ್ದಿತು ಕೂಡಲ ಸಂಗಮ ದೇವರ ನಿಲುವು ಕನ್ಯೆಯ ಸ್ನೇಹದಂತಿದ್ದಿತು. ಕನ್ಯೆ ಅಂತಂದರೆ ಇನ್ನೂ ಅರಿಯದ ಹಸುಳೆ, ಅರಿಯದ ಹಸುಳೆಗೆ ಯಾವ ರೀತಿ ಇರ್ತಾರೋ ಆ ರೀತಿಯಾಗಿ ದೇವರ ಇರುವು ಇತ್ತು ಅಂತನ್ನೋದನ್ನು ಅಕ್ಕ ಮಹಾದೇವಿ ತಾಯಿ ನಮಗೆ ಹೇಳ್ತಾರೆ. ಆದರೆ ನಾವು ಏನು ಮಾಡ್ತಾ ಇದ್ದೀವಿ ಇವತ್ತು? ಕಲ್ಲು ದೇವರನ್ನು ನಂಬಿದ್ದೇವೆ, ಮಣ್ಣು ದೇವರನ್ನು ನಂಬಿದ್ದೇವೆ, ಕಟ್ಟಿಗೆ ದೇವರನ್ನು ನಂಬಿದ್ದೇವೆ, ಇಟ್ಟಿಗೆ ದೇವರನ್ನು ನಂಬಿದ್ದೇವೆ, ಪಂಚಲೋಹದಲ್ಲೂ ಕೂಡ ದೇವರುಗಳನ್ನು ಮಾಡಿದ್ದೇವೆ, ದೇವರ ಮೂರ್ತಿಗಳನ್ನು ಮಾಡಿದ್ದೇವೆ. ವಿಚಿತ್ರ ಮತ್ತು ಸತ್ಯ ಅಂದರೆ ಆ ಎಲ್ಲ ದೇವರ ಮೂರ್ತಿಗಳು ನಮ್ಮ ನಿಮ್ಮಂತೆಯೇ ಮುಖಭಾವವನ್ನು ಹೊಂದಿರತಕ್ಕಂಥವುಗಳಾಗಿವೆ. ಇವು ಬಹುಶಃ ನಮ್ಮ ಮನಸ್ಸಿನ ಪರಿಕಲ್ಪನೆಗೆ ಹುಟ್ಟಿದಂತಹ ದೇವರುಗಳು. ಅದಕ್ಕೆ ಮತ್ತೊಂದು ಕಡೆ ಮೊಳಿಗೆ ಮಾರಯ್ಯ ಶರಣರು ಹೇಳ್ತಾರೆ, ಕಲ್ಲ ದೇವರೆಂದು ನಂಬಿ ಕಲ್ಲ ದೇವರೆಂದು ನಂಬಿ ಪೂಜಿಸಿದವರೆಲ್ಲರೂ ಕಲಿಯುಗದ ಕತ್ತೆಗಳಾಗಿ ಸಿಲುಕಿ ಕೆಟ್ಟಳಿದು ಹೋದರು ನೋಡ. ಈ ಕಲ್ಲು ದೇವರಂತ ಪೂಜೆ ಮಾಡಿ, ಮಣ್ಣು ದೇವರಂತ ಪೂಜೆ ಮಾಡಿ ಕಲಿಯುಗದೊಳಗೆ ಕತ್ತಿ ಹಾಗೆ ಕತ್ತೆಗಳಾಗಿ ರೀತಿಯೊಳಗಡೆ ಯಾವುದೇ ಬುದ್ಧಿ ಹೀನರ ಸ್ಥಿತಿಯಲ್ಲಿ ಇದ್ದುಕೊಂಡು ಕೆಟ್ಟು ಹೋದರು ನೋಡ. ಮಣ್ಣು ದೇವರೆಂದು ನಂಬಿ ಪೂಜೆ ಮಾಡಿದವರೆಲ್ಲರೂ ಮುಕ್ತಿಪಥ ಕಾಣದೆ ಕೆಟ್ಟ ಶನಿ ಸೂಕರಿಗಳಾಗಿ ಕೆಟ್ಟು ಹೋದರು ನೋಡ ಅಂತ ನಮ್ಮ ಮೊಳಿಗೆ ಮಹಾದೇವ ಶರಣರು ಕೂಡ ಇಲ್ಲಿ ಹೇಳ್ತಾರೆ. ಕಲಿಯುಗದಲ್ಲಿ ದೇವರನ್ನು ನಂಬಿದಂತಹ ಸ್ಥಿತಿ ಏನೇನಾಗಿದೆ ಅಂತ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಅವರು ಮುಕ್ತಿ ಪಥವನ್ನು ಕಾಣದೆ ಹೋಗ್ತಾರೆ. ಮುಕ್ತಿ ಅಂದರೆ ಸತ್ತ ಮೇಲೆ ಸಿಗುವಂಥದ್ದಲ್ಲ, ಇರುವ ಜೀವನದಲ್ಲಿ ಸಂತೃಪ್ತಿಯಿಂದ ಬದುಕುವುದೇ ಮುಕ್ತಿ. ಮುಕ್ತನಾಗುವುದು ಹೆಣ್ಣು ಹೊನ್ನು ಮಣ್ಣು ಆಸೆ ಆಮಿಷೆ ಕೀರ್ತಿ ಇವ ಇವುಗಳಿಂದ ಮುಕ್ತನಾಗಿ ಹೋಗುವುದೇ ಮುಕ್ತಿ. ಈ ಮುಕ್ತಿ ಸತ್ತ ಮೇಲೆ ಸಿಗೋದಂತ ವೈದಿಕರು ಹೇಳ್ತಾರೆ. ಈ ವೈದಿಕ ವ್ಯವಸ್ಥೆಗೆ ವಿರುದ್ಧವಾಗಿ ಶರಣರು ಇಲ್ಲಿ ಮುಕ್ತಿ ಪದ ಯಾವಾಗ ಸಿಗುತ್ತಂದರೆ ಸತ್ತ ಮೇಲೆ ಸಿಗುವಂತಲ್ಲ, ಇರುವಲ್ಲೇ ಸಿಗುವಂಥದ್ದು. ಆದರೆ ಈ ಪೊಳ್ಳು ದೇವರುಗಳನ್ನು ನಂಬಿ, ಪೊಳ್ಳ ವಿಚಾರಗಳನ್ನು ನಂಬಿ ಜನ ಮುಕ್ತಿ ಕಾಣದೆ ಹೋದ್ರು ಅಂತನ್ನೋದನ್ನು ಇಲ್ಲಿ ಸ್ಪಷ್ಟಪಡಿಸ್ತಾರೆ. ಮತ್ತೊಂದು ನಮಗೆ ಭ್ರಮೆಗಳಿವೆ. ದೇವರು ಕೇವಲ ಶಂಖ, ಗಂಟೆ, ಜಾಗಟಿ, ಹಲಗೆ ಇತ್ಯಾದಿ ವಾದ್ಯಗಳಿವೆಲ್ಲ, ಆ ವಾದ್ಯಗಳಿಗೆ ಸಿಗ್ತಾನಂತ ಅನ್ನೋ ನಂಬಿಕೆ ನಮಗಿದೆ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ನಾದಪ್ರಿಯ ಶಿವನೆಂಬರು. ನಾದ ಮಾಡಿದರೆ ಆತನಿಗೆ ಇಷ್ಟ, ಹಾಗಾಗಿ ಆತ ಒಲಿತಾನಂತನ್ನುವ ಭಾವನೆ ಬಹುತೇಕ ಜನರಲ್ಲಿದೆ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ. ಅವರು ಒಂದೊಂದಾಗಿ ಹೇಳ್ಕೊಂತ ಹೋಗ್ತಾರೆ. ನಾವು ನಾದಕ್ಕೆ ಶಿವ ಒಲಿತಾನಂತ ತಪ್ಪು ತಿಳುವಳಿಕೆಯಲ್ಲಿದ್ದೇವೆ, ನಾದಕ್ಕೆ ಶಿವ ಸಿಗಲಿಕ್ಕೆ ಸಾಧ್ಯ ಇಲ್ಲ. ವೇದಪ್ರಿಯ ಶಿವನೆಂಬರು. ದೇವರು ವೇದಗಳು ಹೇಳಿಬಿಟ್ರೆ, ವೇದಗಳನ್ನು ಉಗ್ಗಡಿಸಿಬಿಟ್ರೆ, ವೇದ ಪ್ರಣೀತವಾದಂಥ ಮಾರ್ಗಗಳನ್ನು ಅನುಸರಿಸಿದರೆ ಆ ಶಿವ ನಮಗೆ ಒಲಿತನಂತ ನಾವು ಭ್ರಮೆಯಲ್ಲಿದ್ದೇವೆ, ಸಾಧ್ಯ ಇಲ್ಲ. ವೇದ ಪ್ರಿಯನೂ ಅಲ್ಲ. ನೋಡಿ, ನ ಏನಾಯಿತು ಆರಂಭದಲ್ಲಿ ಅಂದರೆ, ನಾದ ಮಾಡಿದ ರಾವಣ ಅವನಿಗೇನಾಯಿತು? ಅರೆಯಾಯುಷ್ಯ ಇತ್ತು. ನಾದವ ಮಾಡಿದ ರಾವಣಂಗೆ ಅರೆಯಾಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ವೇದಮೂರ್ತಿಯಾಗಿದ್ನಲ್ಲ, ವೇದಗಳ ಜನಕನಾಗಿದ್ನಲ್ಲ, ಆ ಬ್ರಹ್ಮನ ಶಿರ ಹೋಗಬಾರ್ದಾಗಿತ್ತಲ್ಲ, ಯಾಕೆ ಹೋಯ್ತು? ಅವರ ಪ್ರಶ್ನೆ ಸಾಂದರ್ಭಿಕವಾದಂಥ ಪ್ರಶ್ನೆ ಬಸವಣ್ಣವ್ರನ್ನ ಕೇಳ್ತಾರೆ. ನಾದವ ಮಾಡಿದ ರಾವಣಂಗೆ ಅರಿಯಾಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ದೇವರು ನಾದಕ್ಕೂ ಒಲೆಯೋದಿಲ್ಲ, ವೇದಕ್ಕೂ ಒಲೆಯೋದಿಲ್ಲ. ಆತ ಆತನ ಒಲುಮೆಗೆ ಪಾತ್ರ ಆಗಬೇಕಾದ್ರೆ ಒಂದೇ ಒಂದು ಕೆಲಸ ಮಾಡಬೇಕು, ಅದೇನೆಂದರೆ ಭಕ್ತಿಯನ್ನು ಮಾಡಬೇಕು. ಭಕ್ತಿ ಅಂದರೆ ಎಂಥದ್ದು? ಮತ್ತೆ ನಾವು ಡಾಂಬಿಕ ಭಕ್ತಿಯ ಕಡೆ ಹೋಗ್ತೀವಿ. ಡಾಂಬಿಕ ಭಕ್ತಿ ಭಕ್ತಿ ಅಲ್ಲದು, ಅದು ಭಕ್ತಿ ತೋರುಂಬ ಲಾಭ. ನಮ್ಮ ಹೊಟ್ಟೆ ಉಪಜೀವನಕ್ಕಾಗಿ ಮಾಡುವಂಥ ಮಾಡುವಂಥದ್ದಿದೆಯಲ್ಲ, ಅದು ಹೊಟ್ಟೆ ತುಂಬಿಸಿಕೊಳ್ಳೋ ಲಾಭನೇ ಹೊರತಾಗಿ ಮತ್ತಿನ್ನೇನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತನ್ನೋದನ್ನು ಅವ್ರು ಹೇಳ್ತಾರೆ. ಆದರೆ ಗಜೇಶ ಮಸಣಯ್ಯ ಅಂತಕ್ಕಂಥ ಮತ್ತೊಬ್ಬ ಶರಣ ಹೇಳುವ ರೀತಿ ತುಂಬ ವಿಭಿನ್ನವಾಗಿರುತ್ತದೆ. ಈಗ ನಾವು ಯಾರಾದರೂ ನೆನೆತಿರ್ತೀವಿ, ಎಲ್ಲಿರ್ತೀವಿ? ನಮ್ಮ ಜೊತೆಗಿದ್ದವರಿಗೆ ನೆನಪು ಮಾಡಲಿಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ. ಯಾರಿಗೆ ನೆನೆತೀವಿ? ದೂರ ಇದ್ದವರಿಗೆ ನೆನೆತೀವಿ. ಆದರೆ ದೇವರು ನನ್ನೊಳಗಿದ್ದಾನೆ, ನನ್ನೊಳಗಿದ್ದ ದೇವರನ್ನು ನೆನೆಯೋ ಬಗ್ಗೆ ಆದರೂ ಹೀಗೆ ಅಂತನ್ನುವುದಕ್ಕೆ ಗಜೇಶ ಮಸಣಯ್ಯ ಮಸಣಯ್ಯ ಇಲ್ಲಿ ವಚನ ಬರೀತಾರೆ. ದೇವರ ನೆನೆವಂಗೆ ದೇವರುಂಟೆ. ದೇವರನ್ನು ನೆನಪು ಮಾಡ್ತೀನಿ ನೆನಪು ಮಾಡಿಕಂತ ಅಂತ ಹಾಡ್ತೀವಲ್ಲ, ನಾವು ಕುಣಿತೀವಲ್ಲ, ಅನೇಕ ವಿವಿಧ ಬಗೆಯ ವೇಷಗಳನ್ನು ತೊಟ್ಕೊಳ್ತೀವಲ್ಲ, ದೇವರ ನೆನೆವಂಗೆ ದೇವರುಂಟೆ, ದೂರದಲ್ಲಿದ್ದವರ ನೆನೆವರಲ್ಲದೆ ದೂರದಲ್ಲಿದ್ದವ ದೂರದಲ್ಲಿದ್ದವರ ನೆನೆವರಲ್ಲದೆ ಸಮೀಪದಲ್ಲಿದ್ದವರ ನೆನೆಯುವುದಲ್ಲ, ಸಮೀಪದಲ್ಲಿದ್ದರ ನೆನೆಯುವುದಿಲ್ಲ. ಇದನ್ನರಿದು ನಿನ್ನೊಳಗಡಗಿದ ಇದನ್ನರಿದು ನಿನ್ನೊಳಗಡಗಿದ ನಾನಿನ್ನ ನೆನೆಯಲಿಲ್ಲ. ಇದನ್ನು ಅರ್ಥ ಮಾಡ್ಕೊಂಡೆ, ನೀನು ನನ್ನೊಳಗಿದ್ದಿ, ಹಾಗಾಗಿ ನಿನ್ನನ್ನು ನೆನಪು ನಾನು ಮಾಡಲಿಲ್ಲ, ನೀ ನನಗೆ ಮುಕ್ತಿಯ ನೀಯಲಿಲ್ಲ, ನೀ ನನಗೆ ಮುಕ್ತಿಯನ್ನು ಕೊಡಲಿಲ್ಲ. ನಾ ನೀ ನೀ ನಾ ಎಂದೆನಲಿಲ್ಲ ಮಹಾಲಿಂಗ ಗಜೇಶ್ವರ. ಇಲ್ಲಿ ನಾನು ನೀನಂತಕ್ಕಂಥ ಉಭಯ ಕುಳವನ್ನು ನಾನು ಹರಿಲಿಲ್ಲ, ನೀನೇ ನಾನು ನಾನೇ ನೀನಂತ ಅರ್ಥ ಮಾಡಿಕೊಂಡೆ. ಆವಾಗ ಈ ಮುಕ್ತಿ ಪಡಲಿಕ್ಕೆ ಸಾಧ್ಯ ಆಯಿತು ಅನ್ನುವ ಮಾತನ್ನು ಗಜೇಶ ಮಸಣೆಯಲ್ಲಿ ಹೇಳ್ತಾರೆ. ಮತ್ತೊಂದು ಕಡೆ ಅಲ್ಲಮ ಪ್ರಭುಗಳು ಎಂಥ ಸುಂದರವಾದ ವಚನ ನೋಡಿ. ಒಂದು ದೇವಸ್ಥಾನದ ಮುಂದುಗಡೆ ಹೋಗಿ ಅಲ್ಲಮ ಪ್ರಭುಗಳು ನಿಲ್ತಾರೆ. ಆಗ ಅವರ ಪ್ರಶ್ನೆ ತುಂಬ ಸರಳವಾಗಿದೆ, ಸಮಂಜಸವಾಗಿದೆ. ನಾ ದೇವನಲ್ಲದೆ ನೀ ದೇವನೇ, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದರೆ ಎನ್ನನ್ನೇಕೆ ಸಲಹೆ, ನೀ ದೇವನಾದರೆ ಎನ್ನನ್ನೇಕೆ ಸಲಹೆ, ನೀ ದೇವರಂತೀಯಲ್ಲಪ್ಪ ಸಲುವಂಗ ನನಗೆ. ಆರೈದು ಒಂದು ಕುಡಿಕೆ ಉದಕ ನೆರವೆ. ಆಪತ್ಕಾಲಕ್ಕೆ ಸಾಂದರ್ಭಿಕವಾಗಿ ನಾನು ನಿನ್ನ ಮೇಲೆ ಒಂದು ಕುಡಿಕೆಯನ್ನು, ನೀರನ್ನು ಹಾಕ್ತೀನಿ. ಹಸಿದಾಗ ಒಂದು ತುತ್ತು ಓಗರವನ್ನಿಕ್ಕುವೆ, ಹಸಿದಾಗ ಒಂದು ತುತ್ತು ಆಹಾರವನ್ನು ನೀಡತಕ್ಕಂಥ ಶಕ್ತಿ ನನಗಿದೆ. ನಾ ದೇವ ಕಾಣ ಗುಹೇಶ್ವರ. ಇದು ಅಹಮ್ಮಿಕೆ ಮಾತು ಅಂತ ನೀವು ಅನಿಸ್ಬೋದು. ಅಹಮ್ಮಿಕೆ ಮಾತಲ್ಲ, ಅತ್ಯಂತ ವಾಸ್ತವದ ಮಾತಾಗಿದೆ. ವಾಸ್ತವದ ಮಾತುಗಳನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆ ವಾಸ್ತವದ ಮಾತನ್ನು ಅರ್ಥ ಮಾಡಿಕೊಳ್ಳದೆ ನಾವು ಸುಮ್ಮನೆ ಬಳಲಿ ಬಳಲಿ ಬೆಂಡಾಗ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಕೊನೆಯದಾಗಿ ಒಂದು ಮಾತನ್ನು ಹೇಳಿ ನನ್ನ ಈ ಮಾತುಗಳನ್ನು ಮುಗಿಸ್ತೇನೆ. ಬಾಲಸಂಜ್ಞಾನ ವಚನ. ಕಲ್ಲು ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರು ದೇವರಲ್ಲ, ದೇವರಲ್ಲ, ದೇವರಲ್ಲ. ಸೇತು ಬಂದ ರಾಮೇಶ್ವರ ಗೋಕರ್ಣ ಕಾಶಿ ಕೇದಾರ ಮೊದಲಾಗಿ ಅಷ್ಟಾಷಷ್ಟಿ. ನೋಡಿ, ಅಲ್ಲಿ ಅಷ್ಟಾಷಷ್ಟಿ ಇರ್ತಕ್ಕಂಥ ಕೋಟಿ ಪುಣ್ಯಕ್ಷೇತ್ರಗಳಲ್ಲಿ ಇರ್ತಕ್ಕಂಥ ದೇವರು ಕೂಡ ದೇವರಲ್ಲ. ಹಾಗಾದರೆ ದೇವರು ಅಂದರೆ ಯಾವುದು? ನಮಗೆ ಪ್ರಶ್ನೆಯನ್ನು ಹಾಕಿ ಆ ಉತ್ತರವನ್ನು ಅವರೇ ಕೂಡ ಹೇಳ್ತಾರೆ. ತನ್ನ ತಾನರಿದು ತಾನಾರೆಂದು ತಿಳಿದೊಡೆ ತಾನೇ ದೇವ ಪ್ರಮಾಣ ಕೂಡಲ ಸಂಗಮಾದೇವ. ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮರ ದೇವರು ದೇವರಲ್ಲ. ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ದೇವರ ಸ್ವರೂಪಿಗಳಾಗಿರುವ ಚೈತನ್ಯ ಪೂರ್ಣವಾಗಿರತಕ್ಕಂಥ ನಮ್ಮ ನಿಮ್ಮಂಥವ್ರನ್ನ ಪ್ರೀತಿ ಮಾಡೋ ಮೂಲಕ ನಿಜವಾದ ದೇವರನ್ನು ಕಾಣಬೇಕಾಗಿದೆ. ಕಲ್ಲು, ಕಟ್ಟಿಗೆ, ಮಣ್ಣು, ಇಟ್ಟಿಗೆಗಳಲ್ಲಿರ್ತಕ್ಕಂಥ ದೇವರನ್ನು ನಾವು ತಿರಸ್ಕರಿಸಬೇಕಾಗಿದೆ ಅನ್ನುವಂಥ ಶರಣರ ವಿಚಾರಗಳನ್ನು ನಾವು ಇಂಬಿಟ್ಟುಕೊಂಡದ್ದೇ ಆದರೆ ನಮ್ಮ ಬದುಕನ್ನು ಬಸವ ಮಾರ್ಗದಲ್ಲಿ ಸಾಗಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.